ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ದುಷ್ಕರ್ಮಿಗಳ ತಂಡ ತೋಟದ ಮನೆಗೆ ನುಗ್ಗಿ ಕಾಂಪೌಂಡ್ ಮನೆ ಧ್ವಂಸ ಮಾಡುವುದರ ಜೊತೆಗೆ ವಾಹನಗಳನ್ನು ಜಖಂ ಮಾಡಿದ ಘಟನೆ k r pete ತಾಲೂಕಿನ ಸೊಳ್ಳೆಪುರ ಗ್ರಾಮದ ಬಳಿ ನಡೆದಿದೆ.
ವಿಡಿಯೋ ಮಾಡು, ವಿಡಿಯೋ ಮಾಡು, ಮಾಡಿ ಮಾಡಿ ವಿಡಿಯೋ ಮಾಡು. ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಏಯ್, ಈ ಕಡೆ ಬಾ. ಮಾಡಿ ಮಾಡಿ, ನಿನ್ನ ಪಾಡಿಗೆ ನೀನು ವಿಡಿಯೋ ಮಾಡು, ನಿನ್ನ ಪಾಡಿಗೆ ನೀನು ವಿಡಿಯೋ ಮಾಡಿ, ಹಿಂದೆ ಬಾ, ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು. ಏಯ್ ಬಾ ಹಿಂದೆ,
ಅಯ್ಯೋ,
ಏಯ್ ಹಿಂದೆ ಬಾ, ಬಾ ಹಿಂದೆ ಬಾ, ಹೇಳಕ್ಕೆ
ಯಾಕೆ ಹೋಯ್ತಾರಲ್ಲ, ಓಡಾಟೈತವ್ರೆ.
ಸುಮ್ಮನೆ ಸುಮ್ಮನೆ ಮಾಡಿ, ಸುಮ್ಮನೆ.
ಇಷ್ಟೇನ ಗಂಡಸ್ತನ? ಇಷ್ಟೇನ ಗಂಡಸ್ತನ?
ಏಯ್ ನಿಮ್ದೆಲ್ಲ ತೋರಿಸ್ತೀನಿ,
ಗಂಡಸ್ತನ ಇಷ್ಟೇನ ನಿಮ್ದು? ನಿಮ್ ಯೋಗ್ಯತೆಗೆ ಓಡ್ತಾ ಇದೀರಲ್ಲ ಗಂಡಸಾಗಿರೋರು.
ಹೋಗತ್ತೆ.
ಗಂಡಸಾಗಿರೋರು ಬೆಳಗ್ಗೆ ಬರ್ತಾರೆ ಎದೆ ಮುಡ್ಕೊಂಡು.
ಏ ದೊರೆಸ್ವಾಮಿ ಅವರೇ ನೋಡ್ರಿ, ನೀವು ಕಳಿಸಿದ್ರಲ್ಲ ಅವರೆಲ್ಲ ಬಂದು ಗೇಟು, ನನ್ನ ಕಾರು ಇದೆಲ್ಲ ಜಖಮ್ ಮಾಡಿ ಎಲ್ಲ ಟ್ರ್ಯಾಕ್ಟರ್ ಗುದ್ದಾಕಿದ್ದಾರೆ ನೋಡಿ, ಗಲಾಟೆ ಮಾಡ್ತಿದ್ದಾರೆ.
ಓಡ್ತಾ ಇದೀರಲ್ರೋ?
ಯಾರು ಸಾಹೇಬ್ರು ಫೋನು ಸರ್? ಇದು ನಿಮ್ಮ ಅಲ್ಲಿಗೆ ಇವ್ರಿಗೆ ಫೋನ್
ಎಲ್ರು ಮಲ್ಗಿರೋ ಟೈಮಲ್ಲಿ ಅಲ್ಲ ಬರೋದು ಗಂಡಸ್ರು.
ಸರ್ಕಾರಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ಹರ್ಷವರ್ಧಿನಿ ಹಾಗೂ ಬ್ಯಾಂಕ್ ಉದ್ಯೋಗಿ ಗಿರಿಪ್ರಸಾದ್ ಅವರ ಫಾರಂ ಹೌಸ್ ಮೇಲೆ ದಾಳಿ ಮಾಡಲಾಗಿದೆ. ಅದೇ ಗ್ರಾಮದ ಎಂಟಕ್ಕೂ ಹೆಚ್ಚು ಮಂದಿ ಕಾಂಪೌಂಡ್ ಕೆಡವಿ ಹಾಕಿ ನಂತರ ಮನೆಯ ಶೆಡ್ ನಾಶ ಮಾಡಿದ್ದರಿಂದ ಕಾರು, ಬೈಕ್ಗಳು ಜಖಂಗೊಂಡಿವೆ. ಈ ಕುರಿತು ಗ್ರಾಮದ ಏಳು ಮಂದಿಯ ವಿರುದ್ಧ ಕಿಕ್ಕೇರಿ ಪೊಲೀಸರಿಗೆ ತೋಟದ ಮಾಲೀಕರು ದೂರು ನೀಡಿದ್ದಾರೆ. ಮಾರಕಾಸ್ತ್ರಗಳೊಂದಿಗೆ ತೋಟದ ಮನೆಗೆ ನುಗ್ಗಿ ದರೋಡೆ ಮಾಡಲು ಯತ್ನಿಸಿದ್ದ ಗುಂಪು ದರೋಡೆ ಮಾಡಲು ಸಾಧ್ಯವಾಗದೇ ಇದ್ದಾಗ ಕಾಂಪೌಂಡ್ ನಾಶಪಡಿಸಿ ಪರಾರಿಯಾಗಿದೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಘಟನೆ ಸಂಬಂಧ ಓರ್ವನನ್ನು ಬಂಧಿಸಿದ್ದು, ಕಾಂಪೌಂಡ್ ನಾಶಕ್ಕೆ ಬಳಸಿದ ಟ್ರ್ಯಾಕ್ಟರ್ ವಶಪಡಿಸಿಕೊಳ್ಳಲಾಗಿದೆ. ಸ್ಥಳಕ್ಕೆ ಕಿಕ್ಕೇರಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರೇಖಾಬಾಯಿ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು, ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ.
ಸುಮಾರು ಹನ್ನೆರಡು ಗಂಟೆ ಹನ್ನೆರಡುವರೆ ಸಮಯದಲ್ಲಿ ಸುಮಾರು ಒಂದು ಹತ್ತು ಜನ, ಒಂದು ಟ್ರ್ಯಾಕ್ಟ್ರು, ಎಲ್ಲರೂ ಕುಡ್ದಿದ್ರು. ಕುಡ್ದು ಎಲ್ಲರ ಕೈಲೂ ಮಚ್ಚು ಲಾಂಗು ಬಂದರು. ಏಕಾಏಕಿ ಆ ಕಡೆಯಿಂದ ಕಾಂಪೌಂಡ್ನ ಉರುಳಿಸ್ಕೊಬಂದು ಈ ಕಡೆ ಎಂಡಲ್ಲಿ ಕಾಂಪೌಂಡ್ ಉಳಿಸಿ, ಆ ಕಡೆ ಎಂಡಲ್ಲಿ ಕಾಂಪೌಂಡ್ ಉಳಿಸಿ ಈ ಗೇಟ್ನೆಲ್ಲ ಗುದ್ದಿ ಒಳಗಡೆ ಬಂದಿದ್ದಾರೆ. ಮತ್ತು ನೋಡಿ ಇಲ್ಲಿ ಇದು ನನ್ನ ಪಾರ್ಕಿಂಗ್ ಜಾಗ ಆಗಿತ್ತು. ಎಲ್ಲ ಇದ್ದರು, ಎಲ್ಲರೂ ಬಂದರು. ಅವ್ರ ಮೇಲೆಲ್ಲ ಇವರು ಅವಾಚ್ಯ ಶಬ್ದಗಳಿಂದ ಎಲ್ಲ ಬೈಕೊಂಡು ಎಲ್ಲ ಮಾಡಿಕೊಂಡು ಅವರು ಇವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು.
ಆಮೇಲೆ ಆ ರಕ್ಷಣೆ ಮಾಡಲಿಕ್ಕೆ ಅಂತ ನಾನು ಮುಂಚೆನೇ ನಿನ್ನೆನೇ ನಾನು ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು ಅವ್ರಿಗೆ. ಬಟ್ ಅದನ್ನು ಅವರು ಸೀರಿಯಸ್ ಆಗಿ ತೊಗೊಂಡಿಲ್ಲ. ಯಾಕೆಂದರೆ ಇವರು ಮುಂಚೆಯಿಂದನೂ ನಮಗೆ ಇಲ್ಲಿ ಕಂಪ್ಲೇಂಟ್ ಅಂದರೆ ಪ್ರಾಬ್ಲಮ್ನ ಕೊಡ್ತಾನೆ ಇದ್ದರು. ನಾನು ಇಲ್ಲಿಗೆ ಬಂದು ಕನ್ಸ್ಟ್ರಕ್ಷನ್ ಮಾಡಿ ನನ್ನ ಫಾರ್ಮ್ ಸ್ಟಾರ್ಟ್ ಮಾಡಿ ಹದಿನೈದು ವರ್ಷ ಆಗಿದೆ. ಇವತ್ತೊಂದು ದಿವಸ ಬಂದು ಯಾರು ಮರ ಕಡಿತಾರೆ ಅಥವಾ ಇನ್ನೊಂದು ಕೊಡ್ತಾರೆ ಅಂದರೆ ಅದು ಅಷ್ಟು ಗೊತ್ತಾಗದೇ ಇರುವಂಥ ಕಾನೂನೇನಲ್ಲ ಅದು, ಅಲ್ವಾ? ಆಮೇಲೆ ಲೇಡೀಸ್ ಇರ್ತಾರೆ ಇಲ್ಲಿ. ಅಚಾನಕ್ಕಾಗಿ ನಾನು ನಿನ್ನೆ ಇದ್ದೇ ಇಲ್ಲಿ. ಇವ್ರಿಗೆ ಯಾವಾಗಲೂ ಮಾನಸಿಕ, ಇವರೊಬ್ರು ವೈ ವೈ ವೈದ್ಯಾಧಿಕಾರಿ, ನನ್ನ ಹೆಂಡತಿ ಮತ್ತು ನನ್ನ ತಾಯಿ ವಯಸ್ಸಾಗಿರುತ್ತೆ, ನನ್ನ ಲೇಬರ್ಸು, ಇವ್ರು ಇಷ್ಟು ಜನ ಇಲ್ಲಿ ಇರ್ತಾರೆ. ಅವ್ರು ಬಂದು ಏಕಾಏಕಿ ಬರೋದು, ಗಲಾಟೆ ಮಾಡೋದು, ನಮಗೆ ಈ ಥರ ದೌರ್ಜನ್ಯ ಮಾಡಿ ಗೌರ್ಮೆಂಟ್ ಎಂಪ್ಲಾಯ್ಸ್ ಇದಕ್ಕೇನೆ ಈ ಥರ ದೌರ್ಜನ್ಯ ಮಾಡಿದ್ರೆ ಇನ್ನು ಬೇರೆಯವ್ರ ಕತೆ ಏನು? ಇವ್ರು ನಾವು ಸ್ಟೇಟ್ಮೆಂಟ್ ಕೊಟ್ಟು ನಾವೆಲ್ಲ ಕಂಪ್ಲೇಂಟ್ ಕೊಟ್ಮೇಲೆ ಇವ್ರು ಆ್ಯಕ್ಷನ್ ತಗೊಳಕ್ಕಾಗಲ್ಲ ಅಂದ್ರೆ ಏನರ್ಥ?
ಯಾರು ಯಾರು ಪಾರ್ಟಿಗಳು?
ಸೊಳ್ಳೆಪುರದವರು, ಅದರಲ್ಲಿ ಅವನು ರವಿ ಅಂತ ಒಬ್ಬ, ಗುಡ್ಲು ರವಿ ಅಂತ, ಇನ್ನೊಬ್ಬ ಸೂರಿ ಅಂತ, ಮತ್ತು ಪಕ್ಕದ ಜಮೀನವರು, ಅವ್ರ ಫ್ಯಾಮಿಲಿ ಫುಲ್ಲು, ಅವನ ಹೆಂಡ್ತಿ, ಅವನ ಮಗ, ಮತ್ತು ಅವನ ಹೆಸರೇನು ಪುಟ್ಟರಾಜು, ಮತ್ತು ಆ ಟ್ಯಾಕ್ಟರ್ ಓಡಿಸ್ತಿದ್ರು ಮೂರು ಜನ ಹುಡುಗರು, ಇನ್ನೂ ಒಂದು ಮೂರು ಜನ ಎಕ್ಸ್ಟ್ರಾ ಇದ್ರು, ಅವ್ರು ಯಾರು ಅಂತ ಗೊತ್ತಿಲ್ಲ ನಮಗೆ.
ಮಗ ಆನಂದ್.
ಈಗ ಯಾರನ್ನಾರು ಪೊಲೀಸರು ಅರೆಸ್ಟ್ ಮಾಡಿದ್ದಾರಾ?
ಹೌದು, ಒಬ್ಬರನ್ನ ಅರೆಸ್ಟ್ ಮಾಡಿದರೆ ಅವ್ನು ಆಲ್ರೆಡಿ ಕುಡಿದು ಟೈಟ್ ಆಗಿದ್ದ. ಮತ್ತು ಯಾರು ಟ್ಯಾಕ್ಟ್ರಲ್ಲಿ ಗುದ್ದಿದ್ದಾರೆ ಆ ಟ್ಯಾಕ್ಟ್ನು ಕೂಡ ಅವರು ಸೀಸ್ ಮಾಡಿದ್ದಾರೆ.
ಹಾಂ
ಕೊಲೆ ಪ್ರಯತ್ನ ಏನಾದ್ರು ಮಾಡಿದ್ರ?
ಕೊಲೆ ಪ್ರಯತ್ನ ಮಾಡಲಿಕ್ಕೆ ಅಂತಲೇ ಬಂದಿದ್ರು, ಲಾಂಗು ಎಲ್ಲದರಲ್ಲೂ ಬೀಸಿದ್ರು ನಮಗೆ, ನಾವು ಅದರಲ್ಲೇ ಮಿಸ್ ಆಗಿದ್ದೀವಿ ಅಷ್ಟೇ.
ಮಾಡಲಿಕ್ಕೆ ಬಂದದ್ದು.
ಹಾಂ.
ಅದಲ್ಲದೆ ಲೇಡೀಸ್ಗಳೆಲ್ಲ ಎಳೆದಾಡಿ ದರೋಡೆ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಮನೆಗೆ ನುಗ್ಗಿ, ಅದಕ್ಕೆ ಅಂತಲೇ ಅವ್ರು ಮಚ್ಚು ಲಾಂಗು ಎಲ್ಲ ನಡ್ಕೊಂಡೇ ಬಂದಿದ್ರು. ಈಗಲೇ ಈ ಇದರಲ್ಲೇ ಈ ಥರ ನಡೆದ್ರೆ ಇನ್ನು ಬೇರೆಯವ್ರಿಗಾಗಲಿ ಇನ್ನು ಮತ್ತೊಬ್ರಿಗಾಗಲಿ ಜನಗಳಿಗೆ ಏನು ಸೆಕ್ಯೂರಿಟಿ ಸಿಗುತ್ತೆ?